ನಮಸ್ತೆ ವೀಕ್ಷಕರೇ, ನವರಾತ್ರಿಯ ಐದನೇ ದಿನದ ಸ್ಕಂದಮಾತಾ ದೇವಿಗೆ ಬಾಳೆಹಣ್ಣಿನ ಅಪ್ಪಚ್ಚಿಯನ್ನು ಮಾಡ್ತಾ ಇದ್ದೀನಿ. ಮೊದಲಿಗೆ ಮಿಕ್ಸಿ ಜಾರಿಗೆ ಹೆಚ್ಚಿಕೊಂಡಿರುವ 5 ಬಾಳೆಹಣ್ಣು, 2 ಉಂಡೆ ಬೆಲ್ಲದ ಪುಡಿಯನ್ನು ಹಾಕಿ ರುಬ್ಬಿಕೊಳ್ತೀನಿ. ರುಬ್ಬಿದ ಮಿಶ್ರಣ ರೆಡಿಯಾಗಿದೆ. ಇವಾಗ ಒಂದು ಬಾಣಲಿಗೆ 1 ಕಪ್ ಸಣ್ಣ ರವೆ, 1 ಕಪ್ ಮೈದಾ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ರುಬ್ಬಿರುವ ಮಿಶ್ರಣವನ್ನು ಹಾಕಿಕೊಳ್ತೀನಿ. ಕಾಲು ಚಮಚ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ತೀನಿ. ರುಚಿಗೆ ಚಿಟಿಕೆ ಉಪ್ಪನ್ನು ಹಾಕಿ ನಾದಿಕೊಳ್ತೀನಿ. ನೋಡಿ, ಈ ರೀತಿ ನಾದ್ಕೊಳ್ಬೇಕು. ಈ ನಾದಿರುವ ಹಿಟ್ಟನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡಿದ್ದೀನಿ. ಒಂದು ಬಾಳೆ ಎಲೆಗೆ ತುಪ್ಪವನ್ನು ಸವರಿಟ್ಟುಕೊಂಡಿದ್ದೀನಿ. ಇದಕ್ಕೆ ಒಂದೊಂದಾಗಿ ಉಂಡೆಗಳನ್ನು ತಟ್ಕೊಳ್ತೀನಿ. ಎಣ್ಣೆ ಕಾದಿದೆ. ಈಗ ತಟ್ಟಿಕೊಂಡಿರುವ ಬಾಳೆಹಣ್ಣಿನ ಅಪ್ಪಚ್ಚಿಯನ್ನು ಕರಿದುಕೊಳ್ತೀನಿ. ಬಾಳೆಹಣ್ಣಿನ ಅಪ್ಪಚ್ಚಿ ರೆಡಿಯಾಗಿದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಮುಂಬರುವ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರವಾಗಿ ನಿಮಗೆ ಬೇಗ ತಲುಪುತ್ತದೆ. RR cooking ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.